ಇನ್ನು ಸಾಧನಾ ಸಮಾವೇಶದಲ್ಲಿ ಸಿಎಂ ಸಿದ್ದರಾಮಯ್ಯ ಗರಂ ಆಗಿದ್ದಾರೆ. ಭಾಷಣದ ವೇಳೆ ಡಿಸಿಎಂ ಡಿಕೆ ಹೆಸರು ಪ್ರಸ್ತಾಪ ಮಾಡಿದಂತಹ ಸಿಎಂ, ಅಂದ್ರೆ ಎಲ್ಲರೂ ಕೂಡ ಅಲ್ಲಿ ಆರಂಭದಲ್ಲಿ ಭಾಷಣದ ಆರಂಭದಲ್ಲಿ ಸ್ವಾಗತ ಮಾಡಬೇಕಾದ್ರೆ ಸಿಎಂ ಅವರು ಡಿಸಿಎಂ ಅವರ ಹೆಸರನ್ನ ಹೇಳೋದಿಲ್ಲ. ವೇದಿಕೆಯಲ್ಲಿದ್ದ ಎಲ್ಲರೂ ಕೂಡ ಎಲ್ಲರನ್ನೂ ಕೂಡ ಸ್ವಾಗತಿಸಿ ಡಿಕೆ ಹೆಸರು ಹೇಳಿಲ್ಲ ಅಂತ ವೇದಿಕೆ ಮೇಲಿದ್ದಂಥ ವ್ಯಕ್ತಿಯೊಬ್ಬರು ನೆನಪು ಮಾಡ್ತಾರೆ. ಇದಕ್ಕೆ ಫುಲ್ ಗರಂ ಆದರು ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಇಲ್ಲಿ ಯಾರಿದ್ದಾರೆ ಅವರ ಹೆಸರನ್ನ ಮಾತ್ರ ಹೇಳೋದು, ಮನೆಯಲ್ಲಿ ಕುಳಿತವರ ಹೆಸರೆಲ್ಲ ಹೇಳೋಕೆ ಸಾಧ್ಯವಿಲ್ಲ ಅಂತ ಹೇಳಿದರು. ಅದನ್ನು ನೀವು ಸ್ವಲ್ಪ ತಿಳ್ಕೊಳ್ಬೇಕು. ಯಾರು ವೇದಿಕೆ ಮೇಲಿದ್ದಾರೆ ಅವ್ರನ್ನ ಮಾತ್ರ ಸ್ವಾಗತಿಸೋಕೆ ಸಾಧ್ಯ ಆಗುತ್ತೆ. ಮನೆಯಲ್ಲಿ ಯಾರಿರ್ತಾರೆ ಅವ್ರಿಗೆಲ್ಲ ಸ್ವಾಗತ ಕೋರೋಕ್ಕಾಗಲ್ಲ. ಕೆಲಸದ ನಿಮಿತ್ತ ಬೆಂಗಳೂರಿಗೆ D C M D K Shivakumar ಹೋಗಿದ್ದಾರೆ ಅಂತ ಕೂಡ ಸಾಧನಾ ಸಮಾವೇಶದ ಸ್ಪೀಚ್ನಲ್ಲಿ ಸಿದ್ದರಾಮಯ್ಯ ಹೇಳಿದರು.
ಯಾರನ್ನ ಎಲ್ಲಿ ಇಲ್ವಲ್ರಿ, ಅವ್ರು ಹೊಟ್ಟೋಗಿದ್ದಾರೆ. ಕೂತ್ಕೊಳ್ಳಿ, ನೀವೇನು ಲಾಯರು? DK Shivakumar ಹೊಟ್ಟೋದ್ರು ಬೆಂಗಳೂರಿಗೆ. ಯಾವಾಗಲೂ ಇರೋವ್ರ ಹೆಸರು ಹೇಳಬೇಕು ಹೊರತು ಹೊರಟೋದವ್ರ ಹೆಸರು ಹೇಳಕ್ಕಾಗಲ್ಲ. Welcome ಮಾಡೋದು ಇರೋರಿಗೆ, ಇಲ್ಲಿ ಯಾರ್ಯಾರು ಇದ್ದಾರೆ ಅವ್ರಿಗೆ ಮಾತ್ರ welcome ಮಾಡೋದು. ಮನೇಲಿ ಕೂತಿರೋರ್ಗೆಲ್ಲ welcome ಮಾಡೋಕ್ಕಾಗಲ್ಲ. ಗೊತ್ತಾಯ್ತಾ? ನೀವು ವಕೀಲರು ಸ್ವಲ್ಪ ಅರ್ಥ ಮಾಡ್ಕೋಬೇಕು ಇವೆಲ್ಲನೂ. ಅವರು ಪಾಪ DK Shivakumar ಹೆಸರೇಳಿ ಅಂತ ಹೇಳ್ತಾ ಇದ್ದಾರೆ. DK Shivakumar ಅವರು ಉಪಮುಖ್ಯಮಂತ್ರಿಗಳು, ಅವರು ಬೆಂಗಳೂರಿಗೆ ಹೋಗ್ತೀನಿ ಅಂತ ಹೋದ್ರು, ಬೇರೆ ಕೆಲಸ ಇದೆ ಅದಕ್ಕೋಸ್ಕರ ಹೋಗ್ತೀನಿ ಅಂತ ಹೋಗ್ ಹೋದ್ರು. ಅದರಿಂದ ಅವ್ರ ಹೆಸರನ್ನ ಪ್ರಸ್ತಾಪ ಮಾಡಲಿಲ್ಲ. ಎಲ್ಲಿ ಇಲ್ವಲ್ರಿ, ಅವ್ರು ಹೊಟ್ಟೋಗಿದ್ದಾರೆ. ಕೂತ್ಕೊಳ್ಳಿ, ನೀವೇನು ಲಾಯರು? DK Shivakumar ಹೊಟ್ಟೋದ್ರು ಬೆಂಗಳೂರಿಗೆ. ಯಾವಾಗಲೂ ಇರೋವ್ರ ಹೆಸರು ಹೇಳಬೇಕು ಹೊರತು ಹೊರಟೋದವ್ರ ಹೆಸರು ಹೇಳಕ್ಕಾಗಲ್ಲ. Welcome ಮಾಡೋದು ಇರೋರಿಗೆ, ಇಲ್ಲಿ ಯಾರ್ಯಾರು ಇದ್ದಾರೆ ಅವ್ರಿಗೆ ಮಾತ್ರ welcome ಮಾಡೋದು. ಮನೇಲಿ ಕೂತಿರೋರ್ಗೆಲ್ಲ welcome ಮಾಡೋಕ್ಕಾಗಲ್ಲ. ಗೊತ್ತಾಯ್ತಾ? ನೀವು ವಕೀಲರು ಸ್ವಲ್ಪ ಅರ್ಥ ಮಾಡ್ಕೋಬೇಕು ಇವೆಲ್ಲನೂ.
ಅವರು ಪಾಪ DK Shivakumar ಹೆಸರೇಳಿ ಅಂತ ಹೇಳ್ತಾ ಇದ್ದಾರೆ. DK Shivakumar ಅವರು ಉಪಮುಖ್ಯಮಂತ್ರಿಗಳು, ಅವರು ಬೆಂಗಳೂರಿಗೆ ಹೋಗ್ತೀನಿ ಅಂತ ಹೋದ್ರು, ಬೇರೆ ಕೆಲಸ ಇದೆ ಅದಕ್ಕೋಸ್ಕರ ಹೋಗ್ತೀನಿ ಅಂತ ಹೋಗ್ ಹೋದ್ರು. ಅದರಿಂದ ಅವ್ರ ಹೆಸರನ್ನ ಪ್ರಸ್ತಾಪ ಮಾಡಲಿಲ್ಲ.
ಇದು ಸಾಧನಾ ಸಮಾವೇಶದಲ್ಲಿ ವೇದಿಕೆಯಲ್ಲಿದ್ದಂಥ ಗಣ್ಯರನ್ನ, ಸಚಿವರನ್ನ, ಶಾಸಕರನ್ನೆಲ್ಲ ಸ್ವಾಗತ ಮಾಡಬೇಕಾದ್ರೆ DK Shivakumar ಅವ್ರನ್ನ ಸ್ವಾಗತಿಸಿಲ್ಲ ಅಂತ ಒಬ್ಬರಲ್ಲಿ ನೆನಪು ಮಾಡ್ತಾರೆ ವಕೀಲರು ಅಂತ ಹೇಳ್ತಿದ್ದಾರೆ ಸಿದ್ದರಾಮಯ್ಯನವರು. ಆಗ ಅವರಿಗೆ ಒಂದಷ್ಟು ಪಾಠ ಮಾಡಿದ್ರು. ಯಾರು ವೇದಿಕೆಯಲ್ಲಿ ಇರ್ತಾರೆ ಅವ್ರನ್ನ ಮಾತ್ರ ಸ್ವಾಗತ ಮಾಡೋಕೆ ಸಾಧ್ಯ. ಕೆಲಸದ ನಿಮಿತ್ತ ಅರ್ಜೆಂಟ್ ಕೆಲಸ ಇರೋದ್ರಿಂದ DK Shivakumar ಬೆಂಗಳೂರಿಗೆ ಹೋಗಿದ್ದಾರೆ, ನಾನು ಹೇಗೆ ಸ್ವಾಗತ ಮಾಡಲಿ ಅಂತ ಹೇಳಿದ್ದಾರೆ.
ಇಲ್ಲಿ ಯಾರ್ಯಾರು ಯಾರನ್ನ ಎಲ್ಲಿ ಇಲ್ವಲ್ರಿ, ಅವ್ರು ಹೊಟ್ಟೋಗಿದ್ದಾರೆ. ಕೂತ್ಕೊಳ್ಳಿ, ನೀವೇನು ಲಾಯರು? DK Shivakumar ಹೊಟ್ಟೋದ್ರು ಬೆಂಗಳೂರಿಗೆ. ಯಾವಾಗಲೂ ಇರೋವ್ರ ಹೆಸರು ಹೇಳಬೇಕು ಹೊರತು ಹೊರಟೋದವ್ರ ಹೆಸರು ಹೇಳಕ್ಕಾಗಲ್ಲ.